ಇಲ್ಲಿಗೆ ಅರ್ಥ ಮಾಡ್ಕೋಬೇಕು. ಒಂದು, ಆ ಜಿಮ್ ಅವನ್ ಜೊತೆನೆ ಸೇರಿ ನಿಮ್ಮನ್ನ ಟ್ರ್ಯಾಪ್ ಮಾಡಿರೋದು ಒಂದು.
ಹೌದು.
ಅದ್ರಲ್ಲಿ ನಿಮ್ಮ ಅವಳು ನಿಮ್ಮನ್ನ ಬಳಸ್ಕೊಂಡು ಅವಳು ಇಂಪ್ರೂವ್ ಆಗವಳೆ, ಡೆವಲಪ್ ಆಗಿದ್ದಾಳೆ.
ಹೌದು.
ಒಂದು, ಆ ಮಕ್ಳು ಯಾಕೆ ಜೊತೆಲಿ ಇಟ್ಕೊಂಡಿಲ್ಲ ಅಂತಂದ್ರೆ ಈ ನವರಂಗಿ ಆಟಗಳು ಆಡಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಇಂದ ಮಕ್ಕಳನ್ನ ಹಾಸ್ಟೆಲ್ಗೆ ಹಾಕಿದ್ದು.
ಹೌದು.
ಮಕ್ಳ ಮುಂದೆ ಇದ್ರೆ, ಮಕ್ಳೇನಾದ್ರೂ ಜೊತೆಲಿದ್ರೆ ಆ ಕಡೆ ಜಿಮ್ಮೋನ್ ಜೊತೆನೂ ಮಲಗಕ್ಕಾಗಲ್ಲ, ಈ ಕಡೆ ನಿಮ್ ಜೊತೆನೂ ಮಲಗಕ್ಕಾಗಲ್ಲ.
ಹೌದು.
ಸೊ ಯಾರ್ ಜೊತೆನೂ ಹೋಗಕ್ಕಾಗಲ್ಲ, ಎಲ್ಲೂ ಟೈಮ್ ಸ್ಪೆಂಡ್ ಮಾಡಕ್ಕಾಗಲ್ಲ. ಯಾಕಂದ್ರೆ ಸೊಸೈಟಿ ನಮ್ ಸುತ್ತಮುತ್ತ ಇರೋರು ಹಂಗೆ ಇರುತ್ತೆ. ಮಕ್ಳೇ ನಮ್ ಜೊತೆ ಇಲ್ಲ ಅಂತಂದ್ರೆ ಕೆಲ್ಸದ ಮೇಲೆ ಹೊರಗಡೆ ಹೋಗಿದ್ದೆ ಅಂತ ಹೇಳ್ಕೊಬೋದು, ಬಿಸ್ನೆಸ್ ಮಾಡ್ತಿದ್ದೆ ಅಂತ ಹೊರಗಡೆ ಹೇಳ್ಕೊಬೋದು, ತಂದೆ ತಾಯಿಗೆ ಹೇಳ್ಬೋದು. ಆ ಒಂದು ಇಂಟೆನ್ಷನ್ ಇಂದ, ಪ್ರೀ ಪ್ಲಾನ್ ಇಂದ ಮಕ್ಕಳನ್ನ ಹಾಸ್ಟೆಲ್ ಸೇರ್ಸಿರೋದು.
ಅವನೇ ಹೇಳ್ಕೊಟ್ಟಿದ್ದದು, ಮಕ್ಳನ್ನೆಲ್ಲ ಹಾಸ್ಟ್ಲಿಗೆ ಹಾಕ್ಬಿಡು, ನಾನ್ ನೀನ್ ಚೆನ್ನಾಗಿರೋದ ಅಂತ.
ಇನ್ನೊಂದು
ಅಷ್ಟ್ರಲ್ಲಿ ನಾನ್ ಎಂಟ್ರ ಆದ್ನಲ್ಲ.
ಹಾ, ಅದೇನ ಹೇಳ್ತಾ ಇರೋದು. ಈಗ ಜಿಮ್ಮವನು ಅಂತ ಹೇಳ್ತಿದ್ರಲ್ಲ, ಜಿಮ್ಮವನು ಮತ್ತೆ ಇನ್ನೂ ಬೇರೆ ಯಾರಾದ್ರೂ ಅಫೇರ್ ಇಟ್ಕೊಂಡಿದ್ರಾ ಅವ್ರ ಜೊತೆ?
ಅಯ್ಯೋ, ಅವನ್ ಬೇಜಾನು.
ಅಲ್ಲ ಅಲ್ಲ, ನಾನ್ ಜಿಮ್ಮವನ್ಗೆ ಹೇಳ್ತಿಲ್ಲ, ನಿಮ್ಮ ಇವ್ರಿಗೆ.
ಇಲ್ಲ ಇಲ್ಲ, ಬೇರೆ ಯಾರ ಹತ್ರನೂ ಇಲ್ಲ. ಯಾಕಂದ್ರೆ ನಾನು ಅಷ್ಟು ಕ್ಲೀನ್ ಆಗಿ ಸ್ಟ್ರಿಕ್ಟ್ ಆಗಿ ಹೇಳ್ತಾ ಇಲ್ವಾ, ನಾನ್ ಅಷ್ಟು ನೀಟಾಗಿ ಅವಳನ್ನ ಸಾಕಿದ್ದೆ ನಾನು. ಹೇಳ್ತಾ ಇಲ್ವಾ, ನಾನು ಅಷ್ಟು ಅವಳಿಗೆ ಒಂದು ರೆಸ್ಟ್ರಿಕ್ಷನ್ ಮಾಡಿದೀನಿ ಸರ್, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಆ ರೆಸ್ಟ್ರಿಕ್ಷನ್ ಮಾಡಿರೋದ್ರಿಂದ ಏನಾಗಿರ್ಬೇಕು ಅಂತ ಅವಳಿಗೆ ಗೊತ್ತಾಗ್ಬೇಕು. ಹೇಳ್ತೇನೆ, ಮನೆ ಕಡೆ ಕ್ಯಾರೆಕ್ಟರ್ ಸ್ವಲ್ಪ ಸರಿ ಇರ್ಲಿಲ್ಲ
ಅವ್ರದ್ದು.
ಅವ್ರ ಮನೆ ಕಡೆ ಅವರು ಸ್ವಲ್ಪ ಹಂಗಾಗಿ ಸ್ವಲ್ಪ ರೆಸ್ಟ್ರಿಕ್ಷನ್ ಮಾಡಿ ಅವ್ರ ಮನೆಯವ್ರಿಗೆ ಹೋಗ್ಬೇಡ. ಆಮೇಲೆ ಅವ್ರ ಮಮ್ಮಿನ್ ಬರ್ಬೇಡ ಅಂತ ಹೇಳಿದ್ದೆ ನಾನು. ಇದೊಂದು ಅವ್ರ ಮಮ್ಮಿ ನಿಮ್ ಮಮ್ಮಿನ್ ಮನೆಗ್ ಬರಕ್ ಹೇಳ್ಬೇಡ. ಯಾಕೆ ಅಂತಂದ್ರೆ ಅವರು ಅಲ್ಲಿ ಹೋಗಿ ಅವ್ರ ಹತ್ರ ಅವ್ರ ತಂಗಿ ಹತ್ರ ಮಾತ್ ಕೇಳ್ಕೊಂಬಂದ್ ಇವ್ರಿಗೆ ಚುಚ್ಚಿ ಚುಚ್ಚಿ ಹೇಳೋದು, ಬಿಡ್ಸ್ಬಿಡು ಇವನ್ನ, ಕಳಿಸ್ಬಿಡು ಇವನ್ನ, ಓಡ್ ಕಳಿಸ್ಬಿಡು ಇವನ್ನ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಹೇಳ್ಕೊಡೋದು ಇವ್ರಿಗೆ. ಅದ್ ನಡೀತಿತ್ತು ಹಂಗಾದ್ಮೇಲೆ. ಬಟ್ ಇನ್ನೊಂದ್ 6 ಮಂತ್ ನಮ್ದು ಏನಾರು ಹಿಂಗೆ ಹೋಗಿದ್ದಿದ್ರೆ, ಅಂದ್ರೆ ನಮ್ ವರ್ಕ್ ಹಿಂಗೆ ಹೋಗಿದ್ರೆ ನಾವ್ ಒಂದ್ ಲೆವೆಲ್ ರೀಚ್ ಆಗ್ಬಿಡ್ತಾ ಇದ್ವಿ. ಈಗ 100 ಸ್ಟೆಪ್ಸ್ ಅಲ್ಲಿ ಒಂದ್ 2 ಸ್ಟೆಪ್ಸ್ ಮೇಲ್ ನಿಂತ್ಕೊತಾ ಇದ್ವಿ, ಅವಾಗ ಒಳ್ಳೆ ಅರ್ನಿಂಗ್ಸ್ ಆಗುತ್ತೆ. ಅವತ್ ನಾನ್ ಮನೇಲಿ ಬಿಟ್ಟು ಹೋದ್ನಲ್ಲ ಸರ್, ನಾನ್ ಬರ್ತೀನಿ ವಾಪಸ್ ಮಾತಾಡ್ತೀನಿ, ನೀನ್ ಎದ್ದು ಫ್ರೆಶ್ ಆಗಿ ತಿಂಡಿ ಗಿಂಡಿ ಮಾಡು ಬರ್ತೀನಿ ಅಷ್ಟ್ರಲ್ಲಿ ಅಂತ. ಆ ಕಡೆ ನಾನು ಡಿಸೈಡ್ ತಗೊಂಡ್ಬಂದಿದ್ದೇನು ಅಂದ್ರೆ, ಅವಳು ಕೇಳ್ಕೊಂಡ್ಲು ಅವತ್ ನೈಟು, ನಮ್ಮಮ್ಮ ನನ್ಗೆ ಬೇರೆಯವ್ರ ಮನೆಗೆ ಹೋಗಿ ಕೆಲ್ಸ ಮಾಡೋದ್ ನನ್ಗೆ ಇಷ್ಟ ಇಲ್ಲ, ನಮ್ಮಪ್ಪ ಹಿಂಗ್ ಬೇರೆ ಕೆಲ್ಸ ಮಾಡೋದ್ ಇಷ್ಟ ಇಲ್ಲ, ಗಂಡ್ ಮಕ್ಳಿಲ್ಲ ಅಂತ. ನನ್ಗೂ ಒಂದ್ ಕಡೆ ಅಂದ್ರೆ ಇತ್ತು, ಮನ್ಸಲ್ಲಿ ಇತ್ತು, ಕರ್ಕೊಂಬರ್ಬೇಕು ಅವ್ರನ್ನ ಇಲ್ಲಿಗೆ ಜೊತೆಲಿ ಇರಿಸ್ಬೇಕು ಅಂತ. ಇನ್ನೂ ಜಾಸ್ತಿ ಆಯ್ತು ಅವತ್ತಿನ ನೈಟ್ ನನ್ಗೆ. ನಾನು ಎಂತ ಕೆಲ್ಸ ಮಾಡ್ತಾ ಇದ್ದೀನಿ, ಕರ್ಕೊಂಬಂದ್ ಕೊಡೋಣ, ಅವಳು ಖುಷಿ ಪಡುವಂತದ್ ಮಾಡೋಣ, ಅವಳು ಖುಷಿ ಪಡುವಂತದ್ ಎಲ್ಲಾ ಮಾಡಿದೀನಿ, ಇದ್ನೂ ಯಾಕೆ ಬಿಟ್ಬಿಡ್ಬೇಕು, ಇದ್ನೂ ಮಾಡೋಣ ಅಂತ ಮಾಡ್ದೆ. ನಾನು ವಾಪಸ್ ಹೋಗಿ ಇಲ್ಲಿಂದ ಕಾಲು ಅಂದಿವೆ ಅಂದ್ರೆ ಸ್ವಲ್ಪ ಕಾಂಟ್ಯಾಕ್ಟ್ ಗಳು ಜಾಸ್ತಿ ನಂದು, ಬ್ಯಾಂಕ್ ಅವ್ರ ಹತ್ರ ಎಲ್ಲ ಮಾತಾಡಿ ಹಿಂಗೆ ಸ್ವಲ್ಪ ಲೋನ್ ಬೇಕು ನನ್ಗೆ ಅಂತ ಹೇಳಿ, ಇವತ್ ಭಾನುವಾರ ಇವತ್ ಪ್ರೊಸೆಸ್ ಆಗಲ್ಲ, ನಾಳೆ ಬಾ ಪ್ರೊಸೆಸ್ ಮಾಡಿ ನಿಮ್ಗೆ ಲೋನ್ ಕೊಡ್ಸ್ಕೊಡ್ತೀನಿ ನಾನು, ಮಾಡೋಣ ಪ್ರತಿ ಒಂದನ್ನು ಆಯ್ತು, ನನ್ ಗ್ಯಾರಂಟಿ 100% ಶೋರ್ ನಾನು ಕೊಡಿಸ್ತೀನಿ ನಿನ್ಗೆ ಲೋನು ಅಂತ ಅನ್ನೋವಾಗ, ಅಂದ್ರೆ ಏನಕ್ಕೆ ಲೋನ್ ಅಂತಂದ್ರೆ ಒಂದು ಲೀಸ್ ಮನೆ ಹಾಕೋಣ, ಅವರು ಬರ್ಲಿ, ಬಾಡಿಗೆ ಕಟ್ಟೋದಿರಲ್ಲ, ಹೆಂಗಿದ್ರು ನಾನು ಇವಳು ಇಬ್ರು ಸಂಪಾದನೆ ಮಾಡ್ತೀವಿ, ಎಲ್ಲ ಒಟ್ಟಿಗೆ ಲೈಫ್ ಲೀಡ್ ಮಾಡೋಣ. ಈಗ ನನ್ನ ಹೆಂಡತಿಗೂ ವಿಚಾರ ಗೊತ್ತಾಯ್ತು, ಎಲ್ರಿಗೂ ಗೊತ್ತಾಯ್ತು. ಏನ್ ಇನ್ಮೇಲೆ ಲೈಫ್ ಒಟ್ಟಿಗೆ ಲೀಡ್ ಮಾಡೋಣ, ಯಾರಿಗೂ ಮೋಸ ಮಾಡೋದ್ ಬೇಡ. ಸರ್ ಹೇಳ್ತಾ ಇರೋದು, ಊಟ ಮಾಡ್ಬೇಕಾದ್ರೆ ಪಕ್ಕದಲ್ಲೇ ಕೂರ್ಸ್ಕೊಂಡು ಊಟ ಮಾಡ್ತಿದ್ದೆ ಇಬ್ರು. ನಾನ್ ಮೋಸ ಮಾಡ್ತೇನೆ.
ನಿಮ್ ಹೆಂಡತಿ ಏನೋ ಅಂದಿಲ್ವಾ ಈ ವಿಚಾರ ಅಂತ ಕೇಳಿ?
ಸರ್ ಅವಳಿಗೂ ಗೊತ್ತು ಸರ್, ಕಾಲದಿಂದಾನು ಕಷ್ಟಪಟ್ಟಿರೋನು, ಹಂಗೆ ಮಾಡೋಣ ಅಂತ. ಬಟ್ ನಾನ್ ಅವತ್ತಿಂದ ಇವತ್ತಿನವರೆಗೂ ಯಾರ ಇದ್ರಲ್ಲೂ ನಾನು ಬದುಕ್ತವನಲ್ಲ. ಮನೆ ಇಡೀ ಮನೆನೇ ಒಂದ್ ತೂಕ ಅಂದ್ರೆ ನಾನೇ ಒಂದ್ ತೂಕ. ಅವ್ನ್ ಹೇಳಿದ್ರು ಕೇಳಕ್ ಹೋಗಲ್ಲ, ಇಲ್ಲ ಅವ್ನು ಇಷ್ಟಪಟ್ಟಿದ್ ಯಾವ್ದು ಸಿಕ್ಕಿಲ್ಲ ಅಂತಾನು ನನ್ನ ಹೆಂಡತಿ ಸುಮ್ನೆ ಆಗೋದು ಪಾಪ. ಹೇಗೋ ಖುಷಿಯಾಗವನ, ಹಿಂಗಾರು ಖುಷಿಯಾಗಿರ್ಲಿ ಸ್ವಲ್ಪ ದಿನ. ಅವಳು ಗೊತ್ತಿತ್ತು ಅನ್ಸುತ್ತೆ ಯಾವಾಗ್ಲಾರು ಒಂದಿನ ಕಿತ್ಕೊಂಡ್ ಹೋಗುತ್ತೆ ಇದು ಅಂತ. ಬಟ್ ಈ ತರ ನಾನು ಇನ್ನೊಂದ್ ಮೋಸ್ಟ್ ಆಗಿ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನನ್ನನ್ನ ನಮ್ ತಾಯಿ ಜಾಸ್ತಿ ಸಾಕಿರೋದ್ಕಿಂತ ನಮ್ ಅಜ್ಜಿ, ಗ್ರ್ಯಾಂಡ್ ಮದರ್ ಸಾಕಿರೋದೇ ತುಂಬಾ. ಅಂದ್ರೆ ನನ್ನ ಕಡಿಮೆ ಟೈಮ್ ಅಲ್ಲಿ ನನ್ಗೆ ಸಿಕ್ಕಿದ್ರು, ನಮ್ಮ ಅಪ್ಪ ತಿರೋದ್ಮೇಲೆ ಇಲ್ಲೇ ಸೇರ್ಕೊಂಡ್ರು. ನಾನ್ ಏನೇ ಒಂದ್ ಏನೇ ಮಾಡಿದ್ರು ನಮ್ಮ ಅಜ್ಜಿ ನನ್ ಬಿಟ್ಕೊಡ್ತಿರ್ಲಿಲ್ಲ. ನನ್ ಮೊಮ್ಮಗ ನನ್ ಮೊಮ್ಮಗ ನನ್ ಮೊಮ್ಮಗ ಅಂತ ಹೇಳೋರು, ಮಾಡೋರು. ಯಾವಾಗ್ಲೂ ನಾ ಸೋತ್ ಬಂದ್ ಕೂತಾಗ್ಲೂ ನನ್ನ ಅಜ್ಜಿ ಕೂತಿ ನನ್ಗೆ ಹಿಂಗಲ್ಲ ಕಣ್ಮಗ ಹಿಂಗೆ ಅಂತ ಎಲ್ಲಾನು ಬೋಧನೆ ಮಾಡಿ ಹೇಳ್ಕೊಡೋರು. ಆ ಸ್ಥಾನನ ಇವಳು ತುಂಬಿದ್ಲು ನನ್ಗೆ. ಎಲ್ಲಾರು ಸೋತ್ ಬಂದಾಗ ಹಿಂಗಲ್ಲ ಹಿಂಗೆ, ಇವನ್ ವಿಚಾರಕ್ಕೆ ಯಾವತ್ತೋ ಗಲಾಟೆ ಆಗ್ಬೇಕಾಗಿತ್ತು, ಎರಡೆರಡ್ ಸಲ ಗಲಾಟೆ ಆಗ್ಬೇಕಾಗಿತ್ತು. ಆವಾಗ್ಲೂ ಇವಳೇ ಬೇಡ ನಮ್ಗಿರೋದ್ ಲೈಫ್ ನೋಡು, ನೀನ್ ಒಬ್ನೇ ಇರೋದು ನನ್ಗೆ, ನೀನ್ ಬಿಟ್ರೆ ಬೇರೆ ಯಾರು ಇಲ್ಲ ನನಗೆ, ನಾನ್ ನೀನು ಹಿಂಗೆ ಮಾಡ್ಬಿಟ್ರೆ ನಾನ್ ಎಲ್ಲಿ ಹೋಗ್ಲಿ ಅಂತೆಲ್ಲ ನೋಡಲ್ಲ. ನಾನ್ ಅಲ್ಲಿಗೆ ಕಲ್ ಬಂಡೆ ತರ ಇದ್ದೆ ಸರ್ ನಾನು. ಕಲ್ ಬಂಡೆ, ಯಾರ್ ಮಾತ್ಕು ಬಗ್ಗಲ್ಲ, ಯಾರ್ ಮಾತ್ಕು ಜಗ್ಗಲ್ಲ. ಏ ಯಾರ್ ಲಾರಿ ಬರ್ತದ ಮುಂದೆ ಗುದ್ದು ಬಿಡ್ತಾರೆ, ಗುದ್ದೆ ಬಿಡ್ಲಿ ಬಿಡು ನೋಡೇ ಬಿಡಣ ಅನ್ನೋ ತರ ಇದ್ದು. ಆ ಕಲ್ಲಂಗ್ ಇದ್ದವನ ಕರಗ್ಸಿ ಮನುಷ್ಯ ಮಾಡ್ದವಳು ಇವಳು. ತಿರ್ಗಾ ನನ್ನ ಮನ್ಸೂರಿಂದ ಕಲ್ ಬಂಡೆ ಎಲ್ಲ ಮರಳು ಮರಳು ಆಗೋಕೋ ಲಾಯಕ್ಕಿಲ್ದಂಗ ಆಗೋದೆ ಇವಾಗ. ಅಷ್ಟು ಪೈನ್ ನನ್ನ ಹತ್ರ ಐತೆ ಇವಾಗ.
ಪರವಾಗಿಲ್ಲ ಅದೆಲ್ಲ. ಅಂದ್ರೆ
ನಾನು ಅವಳನ್ನ ಯಾವತ್ತು ಬಿಟ್ಟು ಒಂದಿನನು ಕೂತ್ಕೊ ಊಟ ಮಾಡ್ದವನಲ್ಲ. ಇವತ್ತು ಊಟ ಮಾಡಕ್ ಹೋಗಿ ಮುಂದೆ ಕುತ್ಕೋತವ್ರ ಬಿಂಬ ಬಂದು ನನ್ನ ಎದುರುಗಡೆ ಕೂತ್ಕೊಂಡ್ರಂತೆ, ನನ್ ಬಿಟ್ಬಿಟ್ಟು ಊಟ ಮಾಡ್ತಾ ಇದೀಯಾ ಅಂತ. ನಾನು ಹೆಂಗ್ ಊಟ ಮಾಡಕ್ ಆಗತ್ತೆ? ಮೂರ್ ಹೊತ್ತಲ್ಲಿ ನಾನು ಒಂದ್ ಹೊತ್ತು ನೆಟ್ವಾಗ ಊಟ ಮಾಡ್ತಾ ಇಲ್ಲ ಸರ್. ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದೀನಿ.
ರೀಸನ್ ಬೇಕಲ್ವಾ? ಇವಾಗ ಒಂದ್ ನಿಮಿಷ, ಮೋಸ ಮಾಡಿ ಹೋಗಿರೋದು ಅವಳು, ನಿಮ್ಮನ್ನ ಯೂಸ್ ಮಾಡ್ಕೊಂಡಿರೋದು ಅವಳು, ರೀಸನ್ ನಿಮ್ಗೆ ಅವಳೇ ಬೇಕು ಅನ್ನೋದಕ್ಕೆ ರೀಸನ್
ಸರ್. ಒಂದು ನನ್ನ ಅಜ್ಜಿ ಕೊಟ್ಟಂತ ಸ್ಥಾನ ಅವಳು ಕೊಟ್ಲು ಒಂದು, ಆಮೇಲೆ ಯಾರು ಕೊಡದಂತ ಪ್ರೀತಿ ಕೊಟ್ಲು.
ನೀವು ಓಕೆ.
ಯಾರು ಕೊಡದಂತ ಪ್ರೀತಿ, ಅದು ಫೇಕಾ ಟ್ರೂನಾ ನನಗ್ ಒಂದು ಗೊತ್ತಾಗ್ಲಿಲ್ಲ, ಒಟ್ನಲ್ಲಿ ಕೊಟ್ಲು. ವಿದ್ಯುತ್ ಬಾಂಡಿಂಗ್ ಆಗ್ಲಿ ಇದಾಗ್ಲಿ ಯಾವುದು ನನ್ ಸುಳ್ಳು ಅಂತ ಅನಿಸ್ಲಿಲ್ಲ ಸರ್. ನನ್ಗೆ ಯಾವ್ದು ಸುಳ್ಳು ಅಂತ ಅನಿಸ್ಲಿಲ್ಲ. ನಾವೇನೇನೋ ಮಾಡ್ಬೇಕು ಮುಂದೆ ಅಚೀವ್ ಮಾಡ್ಬೇಕು ಅನ್ಕೊಂಡಿರೋದು ಯಾವ್ದು ಆಗ್ಲಿಲ್ಲ.
ಯಾವ
ಇದಕ್ಕೋಸ್ಕರ ನಂಗೆ ಅವಳು ಬೇಕು ಅಂತಂತೀನಿ ನಾನು.
ನೀವು ಅವಳು ಕೊಡೋ ಪ್ರೀತಿನ ನಿಮ್ ಹೆಂಡತಿ ಕೊಟ್ಟಿದ್ರೆ ಇನ್ನ ನೀವು ಚೆನ್ನಾಗಿ ಇರ್ತಿರ್ಲಿಲ್ವಾ? ಅನ್ಸಿಲ್ವಾ ನಿಮ್ಗೆ ಯಾವತ್ತೂನು?
ನಾವು ಚೆನ್ನಾಗಿದ್ವಿ ಸರ್.
ಹ್ಮ್
ನಿಮ್ಮ ಊರಿಗೆ ಬಂದ್ಮೇಲೆ ಎಲ್ಲ ಸ್ಟ್ರಿಕ್ಟ್ ಆಗೋಯ್ತು ಒಂದ್ ಕಡೆಯಿಂದ.
ಹ್ಮ್
ಆಮೇಲೆ ಜಾಸ್ತಿ ನಾವು ಮಾತಾಡಕ್ಕೂ ಆಗ್ತಿರ್ಲಿಲ್ಲ, ಏನು ಇರ್ತಿರ್ಲಿಲ್ಲ.
ಹ್ಮ್.
ಹಂಗಾಗಲ್ಲಿ ಕಡಿಮೆ ಆಗೋಯ್ತು.
ಅಲ್ಲಿ ಕಡೆ ಕಡಿಮೆ ಪ್ರೀತಿ ಜಾಸ್ತಿ, ಕಡಿಮೆ ಆಯ್ತು, ಈ ಕಡೆ ಪ್ರೀತಿ ಜಾಸ್ತಿ ಆಯ್ತು.
ಹೌದು ಸರ್.
ಅದಕ್ಕೆ ಇಂಟ್ರೆಸ್ಟ್ ಎಲ್ಲ ಈ ಕಡೆ ಬಂತು.
ಹೌದು ಸರ್.
ಬಟ್ ಓವರ್ ಆಲ್ ಏನ್ ಗೊತ್ತಾ, ಅವಳಿಗೆ ದಾರಿ 100% ತಪ್ಪಿರೋದೇ ನಿಮ್ದು.
ಹೌದಾ?
ದಾರಿ ದಾರಿ ಹೌದೌದು ಖಂಡಿತ ದಾರಿ ಮಾಡ್ಕೊಟ್ಟಿದ್ದು ನೀವು, ತಿರ್ಗಾ ಕಾಂಟ್ಯಾಕ್ಟ್ ಆಗಿರೋದು ನೀವು, ಕರ್ಕೊ ಬಂದಿದ್ದು ನೀವು, ಬೇರೆ ಸಪ್ರೇಟ್ ಮನೆ ಮಾಡಿದ್ದು ನೀವು, ದಾರಿ ತೋರಿಸಿದ್ದು ನೀವು, ಡೆವಲಪ್ ಮಾಡಿದ್ದು ನೀವು, ಮತ್ತೆ ಅವ್ರ ಮಕ್ಳಿಗೆ ದಾರಿ ತೋರ್ಸಿ ಅವ್ರಿಗೆ ಎಕನಾಮಿಕ್ ಅಲ್ಲೇ ಆಗ್ಲಿ ಇನ್ನೊಂದಕ್ಕಾಗ್ಲಿ ಎಲ್ಲ ನಿಂತ್ಕೊಂಡಿದ್ ನೀವು, ಎಲ್ಲ ಉಪಯೋಗಿಸ್ಕೊಂಡು ಬಚಾವಾಗಿದ್ ಅವಳು.
ಹೌದು. ಹ್ಮ್ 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 ಹೌದು, ಖಂಡಿತ.
ಅದನ್ನ ಸ್ವಲ್ಪ ಯೋಚನೆ ಮಾಡಿ. ಅಂದ್ರೆ ಈಗ ನೀವು ಅವಳ ಮೇಲೆ ಏನು ಆಕ್ಷನ್ ಏನು ತಗೊಂಡಿಲ್ವಾ?
ಬೇರೆ ಅರ್ಥ ಆಗ್ಲಿಲ್ಲ.
ಅಂದ್ರೆ I mean like ಹೆಂಗಂದ್ರೆ, ಇವಾಗ ನಿಮ್ಮ ಹತ್ರ ಎಷ್ಟು ದುಡ್ಡು ಇಸ್ಕೊಂಡ್ಲು, ಇಲ್ಲಾಂದ್ರೆ ಎಕಾನಮಿಕ್ ಏನಾದ್ರು ನಿಮ್ಮ ಹತ್ರ ಬೇಡಿಕೆ ಇಟ್ಟಿರೋದಾಗ್ಲಿ, ಇಲ್ಲಾಂದ್ರೆ ನೀವೇನಾದ್ರು ಕೊಟ್ಟಿರೋದಾಗ್ಲಿ ಕಾಸಲ್ಲಿ.
ದುಡ್ಡು ಅಂದ್ರೆ ನಾನು ಚೀಟಿ ಹಾಕ್ಸಿದ್ದೆ, ಎಲ್ಲಾ ತರದಲ್ಲೂ ಸಪೋರ್ಟ್ ಮಾಡಿದ್ದೆ. ನಮ್ ಕಡೆಯಿಂದ ಹುಡುಗರಿಗೆ ಚೀಟಿ ಹಾಕ್ಸಿದ್ದೆ.
ಹ್ಮ್
ಚೀಟಿ ಹಾಕಿಸಿರ್ಬೇಕಾದ್ರೆ ಆ ಚೀಟಿ ಅಮೌಂಟ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ನಾನು ಚೆಕ್ ಆನ್ ಡಿಮ್ಯಾಂಡ್ ವಾಪಸ್ ಕೊಡು ಅಂತ ಇಸ್ಕೊಂಡ್ರು.
ಹ್ಮ್
ಮೊಬೈಲ್ ತೆಕ್ಕೊಟ್ಟಿದ್ದೆ, ಅದಕ್ಕೂ ಅವಳೆ EMI ಕಟ್ತಿದ್ಲು, ನಾನು ಕಟ್ತಾ ಇದ್ದೆ.
ಹ್ಮ್
ಕಟ್ತಾ ಇರ್ಬೇಕಾದ್ರೆ ಎಲ್ಲ ಮುಗೀತು ನಿಂದು ಅಂತ ಅದೊಂದು ಮುಗಿಸ್ಕೊಂಡ್ರು. ಸರ್ ನನ್ಗೆ ಅಮೌಂಟ್ ಮ್ಯಾಟ್ರ್ ಅಲ್ಲ, ನಾನು ಸಂಪಾದನೆ ಮಾಡ್ತೀನಿ, ನನ್ ತೋಳ ಶಕ್ತಿ ಕೊಟ್ಟವನೇ ಭಗವಂತ.
ಹ್ಮ್. ಅದಲ್ಲ, ನಾನು ಏನ್ ಕೇಳ್ತೀನಿ, ಅಮೌಂಟ್ ಮ್ಯಾಟ್ರ್ ಬರಲ್ಲ, ಬಟ್ ಎಷ್ಟು ಯೂಸ್ ಮಾಡ್ಕೊಂಡಿದ್ದಾಳೆ ಅದನ್ ಮೇಲೆ ಕೂಡ ಹೋಗುತ್ತಲ್ವಾ?
ಇವತ್ತ ಹಾ ಹೌದು
ನಿಮ್ಗೆ ಅಮೌಂಟ್ ಮ್ಯಾಟ್ರ್ ಆಗೋದಿಲ್ಲ, ಬಟ್ when case ನಾವು ನೋಡ್ಬೇಕಂತಂದ್ರೆ ಅವ್ರ ಇಂಟೆನ್ಷನ್ ಏನಿರುತ್ತ ಇರುತ್ತಾ ಇಲ್ವಾ ಅನ್ನೋದು ಬೇಕಾಗುತ್ತೆ ಅನಲಿಸ್ ಮಾಡುವಾಗ.
ಹೌದು.
ಸೊ ಅದನ್ನ ಕೇಳ್ತಾ ಇದೀನಿ, ಮ್ಯಾಕ್ಸಿಮಮ್ ಇಲ್ಲಾಂದ್ರೆ ಮಿನಿಮಮ್ ಎಷ್ಟು ನಿಮ್ಮ ಹತ್ರ ತಿಂದಿರ್ಬೋದು ಅಂತ.
ಹ್ಮ್ ಲೆಕ್ಕ ಇಲ್ಲ ಸರ್, ಪ್ರತಿಯೊಂದು ನಂದೆ, ಅದ್ ಮಾತ್ರ ಹೇಳ್ಬಲ್ಲೆ.
ಲೆಕ್ಕ ಇಲ್ಲ. ಹ್ಮ್.
ಅವಳು ಮಾಡೋಳು, ಬಟ್ ಒಂದ್ 100 ಭಾಗ ಅಂದ್ರೆ ಒಂದ್ 75 ಭಾಗ ನಾನು ನಿಂತ್ಕೊತಾ ಇದ್ದೆ. ಇವತ್ತು 1,000 ರೂಪಾಯಿ ಸಂಪಾದನೆ ಮಾಡೋದ್ನ ಅದ್ರಲ್ಲಿ ಇಷ್ಟು ತಿನ್ಬೇಕು ನಾವು, ನಮ್ದೇ ತಿನ್ ಖಾಲಿ ಮಾಡ್ತಾ ಇರೋದು ಅಷ್ಟೇ.
ಓಕೆ. ಹ್ಮ್ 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 ಹ್ಮ್.
ಅವ್ರಿಗೂ ಕೊಡವೆ, ಮನೆಗೆ ಅಲ್ಗೂ ತಗೊಂಡೋಗು, ಇಲ್ಗೂ ಮಾಡವೆ.
ಅಂದ್ರೆ ಅಂಗಡಿ ಎರಡು ಅಂಗಡಿ ಹಾಕೊಂಡಿದ್ರು ಅಂದ್ರಲ್ಲ, ಅದ್ರಲ್ಲ ನಿಮ್ದೇನಾದ್ರು ಕಾಂಟ್ರಿಬ್ಯೂಷನ್ ಏನಾದ್ರು ಇತ್ತಾ?
ಒಂದೇ ಅಂಗಡಿ ಸರ್, ಜ್ಯೂಸ್ ಅಂಗಡಿ.
ಅಲ್ಲ, ಅವ್ರೇನೋ ಹಾಕೊಂಡಿದ್ರು ಅಂತಂದ್ರಲ್ಲ.
ಇಲ್ಲ ಇಲ್ಲ, ನಾವೇ ಇಬ್ರು ಸೇರ್ ಜೊತೆಲೇ ಮಾಡಿದ್ದು.
ಜೊತೆಲೇ ಮಾಡಿದ್ದು.
ಜೊತೆಲೇ ಮಾಡಿದ್ದು. ಅವಳು ಚೈನ್ ತಗೊಂಡೋಗಿ ಅಡ ಇಟ್ಬಿಟ್ಟು ಬಂದ್ಲು. ಅದಾದ್ಮೇಲೆ ತಿರ್ಗಾ ನಾನ್ ಸ್ವಲ್ಪ ಬಂಡವಾಳ ಹಾಕ್ತೆ ಒಳಗಡೆ. ಹಂಗೆ.
ಅದೇ ಬ್ಯೂಟಿ ಪಾರ್ಲರ್ ಏನೋ ಇಟ್ಕೊಂಡಿರ್ತಾಳೆ.
ಅದು ಮನೇಲೇ ಮಾಡ್ತಿದ್ಲು ಸರ್.
ಮನೇಲೇ ಮಾಡ್ಕೊಂತ ಇದ್ದಿದ್ದ?
ಮನೇಲೇ ಮಾಡ್ತಿದ್ಲು.
ಓಕೆ ಓಕೆ, ಈಗ ಪ್ರೆಸೆಂಟ್ ಎಲ್ಲಿದ್ದಾರೆ ಅವ್ರು ಗೊತ್ತಾ?
ಗೊತ್ತು ಸರ್, ಇವಾಗ್ಲೂ ನೋಡ್ದೆ.
ಹ್ಮ್
ಇವಾಗ್ಲೂ ನೋಡ್ದೆ.
ಹ್ಮ್
ನೋಡ್ದಾಗೆಲ್ಲ ಮನ್ಸು ತಡೆಯಲ್ಲ ಸರ್.
ಹ್ಮ್ ಹ್ಮ್.
ತಡೆಯಲ್ಲ.
ತಡ್ಕೊಬೇಕಲ್ವಾ ಅವಳ? ಇವಾಗ ನೋಡಿ, ಪ್ರೀತಿ ಕೊಟ್ಟಿರೋದ್ ನೀವು.
ಬೇಜಾರ್ ಮಾಡ್ಕೊಂಬೇಡಿ ಹಿಂಗ್ ಹೇಳ್ತೀನಿ ಅಂತ.
ಹ್ಮ್
ಎಲ್ಲಾರು ನನ್ನ ನಮ್ ಬೆಟಾಲಿಯನ್ ಹತ್ರ ನಾನು ಯಾರ ಹತ್ರನೂ ಮಾತಾಡೋದ್ ಬಿಟ್ರೆ ಎಲ್ಲಾರ ಜೊತೆ ಚೆನ್ನಾಗಿದ್ದೆ, ಸ್ವಲ್ಪ ಸ್ಟ್ರಿಕ್ಟ್ ಆಗ್ಬಿಟ್ಟಿದ್ದೆ.
ಹ್ಮ್
4:30 5 ಗಂಟೆ ಎದ್ದು ಮನೆಯಿಂದ ಹೊರಡ್ತು ಅಲ್ಲಿಂದ ಅಂದ್ರೆ ಮಾರ್ಕೆಟ್ಗೆ ಹೋಗಿ ಜ್ಯೂಸ್ ಬೇಕಾದಂತ ಐಟಮ್ಗಳು ತಗೊಂಡು ಎಲ್ಲ ತಗೊಬಂದು ಹಾಕೊಂಡು ಬರ್ತಾ ಇದೆ.
ಹ್ಮ್ ಹ್ಮ್
ಸಿಗಾ ರಾತ್ರಿ 7:30 ಆಯ್ತಾ, ಎಲ್ಲ ತಗೊಂಡೋಗಿ ಮುಗಿಸ್ಬಿಟ್ಟು ಇಟ್ಬಿಟ್ಟು ಮನೆಗೆ ಹೊರಟೋಗ್ಬಿಡ್ತಾ ಇದ್ದೆ.
ಹ್ಮ್ ಹ್ಮ್
ಸ್ವಲ್ಪ ದಿನದಿಂದ ಇಲ್ಲಿ ಇದ್ದಿದ್ದಷ್ಟೇ.
ಹ್ಮ್ ಹ್ಮ್ ಹ್ಮ್
ಹಂಗಿಟ್ಟು ಇತ್ತು ನನ್ನ ಸರ್ಕಲ್. ನಮ್ಮ ಹುಡುಗರೆಲ್ಲ ಖುಷಿ ಪಡೋರು, ಅಯ್ಯೋ ನೋಡು ಹೆಂಗ್ ಹೆಂಗೆಲ್ಲ ಇದ್ದ ಅವನು, ಅವ್ನ್ ದಾರಿ ನೋಡ್ರೆ ನಮ್ಗೆ ಭಯ ಆಯ್ತದೆ, ಇವತ್ತು ಅವ್ನ್ ಹಿಂಗ್ ಆಗವನೆ ಅಂದ್ರೆ ನಾವು ಮನುಷ್ಯರಾಗ್ಬೇಕು ಅನ್ನೋರು.
ಹ್ಮ್ ಹ್ಮ್
ಈಗೆಲ್ಲ ನನ್ನ ಹುಡುಗರು, ನಮ್ಮ ಹುಡುಗರುಗಳು ಯಾರ ನೋಡಿದ್ರು ನನ್ನ ಅವರೇ ಹೆದರ್ತಾರೆ ಸರ್ ಹಿಂದಗಡೆ, ಹಿಂಗಿದ್ದವ್ನು ಹಿಂಗ್ ಆಗ್ಬಿಟ್ನಲ್ಲ ಅಂತ.
ಹ್ಮ್ ಹ್ಮ್
36 ಪ್ಯಾಂಟ್ ಸೈಜು ಬರೀ 2 ತಿಂಗಳಿಗೆ 32 ಆಗೈತೆ. ಪ್ಯಾಂಟ್ ಹಾಕೊಂಡ್ರೆ ಪ್ಯಾಂಟ್ ನಿಲ್ಲಲ್ಲ, ಸೊಟ್ಟದ ಮೇಲೆ ಕೆಳಗಡೆ ಬಿದ್ದೋಗುತ್ತೆ.
ಹ್ಮ್
ನೆಮ್ಮದಿಯಾಗಿ ಊಟ ಮಾಡಕ್ ಆಗ್ತಾ ಇಲ್ಲ ನನ್ನ ಕೈಯಲ್ಲಿ.
ಹ್ಮ್
ನನ್ಗೆ ಯಾರಿಗೂ ಮೋಸ ಮಾಡೋ ಅಭ್ಯಾಸ ಇಲ್ಲ ಸರ್.
ಹ್ಮ್
ಯಾರ ತಾವ್ ಮಾತು ಕೇಳೋ ಅಭ್ಯಾಸ ಇಲ್ಲ, ಯಾರ ತಾವ್ ಮೋಸ ಮಾಡೋ ನನ್ಗೆ ಅಭ್ಯಾಸ ಇಲ್ಲ.
ಹ್ಮ್. ನೀವು ಮೋಸ ಹೋದ್ರೆ ಅಷ್ಟೇ.
ನಾನ್ ಮೋಸ ಹೋದಷ್ಟೇ.
ಹ್ಮ್
ಯಾರನ್ನಾದ್ರೂ ಕೇಳಿ, ನನ್ನ ಫ್ರೆಂಡ್ ಸರ್ಕಲ್ ಇಂಥವ್ರಿಗೆ ಮೋಸ ಮಾಡಿದೀನಿ, ಅವ್ರ ದುಡ್ಡು ಕಿತ್ಕೊಂಡ್ ತಿಂದಿದ್ದೀನಿ.
ಹ್ಮ್
ಯಾರ ತಾವು ಇಲ್ಲ, ಬೇಕಾದ್ರೆ ನಂದೇ ಬಿಟ್ಬಿಟ್ಟಿದೀನಿ, ಇನ್ನು ಸುಮಾರು ದುಡ್ಡು ಬಿಟ್ಬಿಟ್ಟಿದೀನಿ.
ಹ್ಮ್
ಹಣ ಎಲ್ಲಾರು ಸಂಪಾದನೆ ಮಾಡ್ತಾರೆ ಸರ್, ಜನ ಸಂಪಾದನೆ ಮಾಡ್ಬೇಕಲ್ಲ.
ಹ್ಮ್.
ಇವತ್ತೇನಿಲ್ಲ ನಾನು ಫೋನ್ ಮಾಡಿ ನಾನು ಕಷ್ಟ ಹೇಳ್ಕೊತಾ ಇದ್ದೀನಿ ಅಂತಂದ್ರೆ ನಿಮ್ಮನ್ನ ನಾನು ಸಂಪಾದನೆ ಮಾಡಿರೋ ಲೆಕ್ಕ.
ಹೌದು, ಖಂಡಿತ.
ಎಲ್ಲಿಂದ ಎಲ್ಲಿ ನೀವೆಲ್ಲೋ ಇರ್ಬೋದು, ಬೆಂಗಳೂರಲ್ಲಿ ಇರ್ಬೋದು, ಮೈಸೂರಲ್ಲಿ ಇರ್ಬೋದು, ಕಲ್ಕತ್ತಾದಲ್ಲಿ ಇರ್ಬೋದು, ಅವ್ರ ಒಂದಲ್ಲ ಒಂದಿನ ಮಂಡ್ಯ ಭಾಗದಲ್ಲಿ ಒಬ್ಬ ಹುಡ್ಗ ಹಿಂಗ್ ಮಾತಾಡಿದ್ದ ನನ್ನ ಹತ್ರ ಅಂತ ನೀವು ನೆನ್ಸ್ಕತ್ತೀರಿ. ಅವತ್ ನನಗೆ ಸಾಂತ್ವನ ಹೇಳಿದ್ರು ನಾನು ನೆನ್ಸ್ಕಂತೀನಿ.
ಇಲ್ಲ, ಪ್ರೆಸೆಂಟ್ ನಾನೀಗ ಡೆಲ್ಲಿಯಲ್ಲಿ ಇದ್ದೀನಿ.
ಎಲ್ಲೇ ಇರ್ಬೋದು ನೆನ್ಸ್ಕತ್ತೀವಿ.
ಹ್ಮ್. ಹೆಂಗ್ ಗೊತ್ತಾ, ನೀವು ಹುಡುಗರೆಲ್ಲ ಮಾಡೋದೀಗ ಅಂದ್ರೆ ನಿಮ್ಗೆ ಮದ್ವೆ ಆಗಿದ್ ಯಾವ ಏಜ್ ಅಲ್ಲಿ?
ಏನ್ ಸರ್?
ಮದ್ವೆ ಆಗಿದ್ ಯಾವ ಏಜ್ ಅಲ್ಲಿ ನಿಮ್ಗೆ?
ಮದುವೆ ಆಗಿದೆ ಸರ್.
ಹಾ.
ಮದುವೆ ಆಗಿದೆ, ಒಬ್ಳು ಮಗಳಿದ್ದಾಳೆ.
ಅಲ್ಲ, ಏಜ್ ಯಾವ ಏಜ್ ಅಲ್ಲಿ ಮದ್ವೆ ಆಗಿದ್ ನಿಮ್ಗೆ?
ನನ್ಗ 5 years back.
5 years back ಅಂದ್ರೆ 24ಗೆ ಆಗೋಗಿದ್ರಾ?
ಹೌದು ಸರ್.
24 ವರ್ಷಕ್ಕೆ ಮದ್ವೆ ಆಗಿದೆ ಅಂದ್ರೆ ಅದಕ್ಕೂ ಹಿಂದೆ ನೀವು ಲವ್ ಅಲ್ಲಿ ಇದ್ದಿದ್ದು ಅವ್ರ ಹಿಂದೆ?
ಹೌದು.
ಅಂದ್ರೆ ಅವಾಗ ಏಜ್ ಎಷ್ಟಿತ್ತು ನಿಮ್ಗೆ? 17 ಇತ್ತ, 18 ಇತ್ತ?
ಏನ್ 20, 21, 22 ಅಷ್ಟೇ.
21, 22.
ಅಯ್ಯೋ ಸರ್, ನಮ್ ವಯಸ್ಸು ಚಿಕ್ಕದು, ಅನುಭವ ತುಂಬಾ ದೊಡ್ಡದು. ನಾನ್ ಕೆಲ್ಸಕ್ಕೆ ಹೋದಾಗ 300 ರೂಪಾಯಿ ಸಂಬಳ ನನ್ಗೆ.
ಓ, ಏನ್ ಓದ್ಕೊಂಡಿರೋದು ನೀವು?
ನಾನು ಓದ್ಕೊಂಡಿರೋದು 8ನೇ ಕ್ಲಾಸ್. ನಾನು ಓದಿರೋದು ಫೋಟೋಗ್ರಫಿ, ಡ್ರೈವಿಂಗ್ ಮಾಡ್ತೀನಿ, ಲಾರಿ ಓಡಿಸ್ತೀನಿ.
ಹಾ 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 ಹಾ. ಹ್ಮ್
ಇಂಥ ಕೆಲಸ ಮಾಡಲ್ಲ ಅನ್ನಲ್ಲ.
ಹ್ಮ್
ನಾನ್ ಕಷ್ಟ ಅನ್ ಬತ್ತಾ ಬೇಕಾ ನನ್ ತಲೆನೇ ಕೆಡ್ಸ್ಕೊಳಲ್ಲ.
ಹ್ಮ್
ರೋಡಲ್ಲಿ ಕುತ್ಕೊಂಡ್ ಚಪ್ಲಿ ಹಾಕೊಂಡ್ ಚಪ್ಲಿನೂ ಹೊಲ್ದು ಬಿಡ್ತೀನಿ.
ಹ್ಮ್. ಹಂಗಿತ್ಕೊಂಡು ಇಂಥವ್ರ ಹಿಂದೆ ಹೋಗೋದು ತಪ್ಪಂತ ಅನ್ಸ್ತಿಲ್ವಾ? ಯಾಕಂದ್ರೆ ನೋಡಿ, ನಾನೊಂದ್ ಹೇಳ್ತೀನಿ, ನಾವು ಪ್ರೀತಿ ಕೊಟ್ರೆ ಅವರು ನಮ್ಗೆ ಪ್ರೀತಿ ಕೊಡ್ಬೇಕು. ನಾಟಕದ ಪ್ರೀತಿ ಆಗಿರ್ಬೋದು ಅದು. ನಾನು ಸಾಯ್ತಾ ಇದ್ದೀನಿ ಅಂತಂದ್ರೆ ನಾನು ಬರ್ತೀನಿ ನಡಿ ಅಂತವ್ರು ಇರ್ಬೇಕು ಜೊತೆಯಲ್ಲಿ. ನಿನ್ನ ನಿನ್ ಆ ಸಾವಲ್ಲಿದ್ದಾಗೂ ನಿನ್ ನೋಡಕ್ ಬಂದಿಲ್ಲ ಅಂತಂದ್ರೆ ಅವಳು ಎಂತ ಕ್ಯಾಟಗರಿಗೆ ನಾನ್ ಹೇಳಲ್ಲ ಎಂತ ಕ್ಯಾಟಗರಿಗೆ ಸೇರ್ತಾಳೆ ಅಂತ, ನೀನ್ ಅದನ್ನ ಅರ್ಥ ಮಾಡ್ಕೋಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ನೋಡಿ, ಟ್ರೂ ಲವ್ ಮಾಡಿದಿದ್ರೆ ಆ ಹುಡ್ಗಿ, ಟ್ರೂ ಲವ್ ಮಾಡಿದಿದ್ರೆ ಖಂಡಿತ ನೀನ್ ಎಲ್ಲೇ ಇರು ಆ ಪರಿಸ್ಥಿತಿಯಲ್ಲಿ ನೀನ್ ಪಾಯ್ಸನ್ ಕುಡ್ದಾಗ ನಿನ್ ಮುಂದೆ ಅವಳು ಬಂದ್ ಅಳ್ಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್. ಇವತ್ಗೂ ನಮ್ ತಾಯಿ ನಾನು ವಾಮಿಟ್ ಮಾಡಿದ್ದು ಅಂದ್ರೆ ನಾನು ಕುಡ್ದಿದ್ದು ಹಾರ್ಪಿಕ್.
ಹ್ಮ್. ಓ, ಓಕೆ. ಹಾ ಹಾ.
ಹಾರ್ಪಿಕ್ ನಾನ್ ಮದ್ದು, ನಾನು ಆಲ್ರೆಡಿ ನಂದು ನೇಟಿವ್ ಇರೋದೆಲ್ಲ ಮದ್ದೂರಲ್ಲಿ. ಅಲ್ಲಿಂದ ನಾನು ಆಲ್ರೆಡಿ ಪಾಯ್ಸನ್ ತಗೊಂಡ್ ಬಂದಿದ್ದೆ, ವರ್ಕ್ ಆಗ್ಲಿಲ್ಲ ಅಂತ ಹೋಗ್ ತಿರ್ಗಾ ಕುಡ್ದೆ.
ಹ್ಮ್
ಆ ನೆಲ ಇವತ್ತು ಹಂಗೆ ಕರೆಗಟ್ಟೈತೆ. ನನ್ ತಾಯಿ ನೋಡ್ದಾಗೆಲ್ಲ ಅಂತಾರೆ, ಇದೇ ಇಷ್ಟು ಸುಟ್ಟೋಗೈತೆ ಅಂದ್ರೆ ನನ್ ಮಗನ್ ದೇಹ ಎಷ್ಟು ಸುಟ್ಟೋಗ್ಬೇಡ ಒಳಗಡೆ ಅಂತ.
ಹ್ಮ್. ಅಲ್ಲಿ ಸ್ವಲ್ಪ ಯೋಚನೆ ಮಾಡ್ಬೇಕು, ಇಂಥವಳಿಗೋಸ್ಕರ ನಾನು ಇಷ್ಟೆಲ್ಲ ಮಾಡದ್ನಲ್ಲ, ಇರೋ ಹೆಂಡತಿ ಮಕ್ಕಳನ್ನಾದ್ರೂ ಅವ್ರ ನೆನ್ಸ್ಕೊಂಡಾದ್ರೂ ನೀವು ಲೈಫ್ ನಲ್ಲಿ ಲೀಡ್ ಮಾಡ್ಬೇಕಲ್ವಾ?
ಹಾ. ನನ್ ತಡಿಯಕ್ ಆಗ್ಲಿವಲ್ಲ ಸರ್. ನಾನ್ ಯಾರ್ ತಾವ ಒಂದ್ ಮಾತ್ ಕೇಳಿದ್ದಿಲ್ಲ, ಏನೂ ಇಲ್ಲ.
ಹ್ಮ್
ನಾನ್ ಹಾಕಿದ್ದೆ ದಾರಿ, ನಾನು ಹೋಗಿದ್ದೆ ದಾರಿ, ನಾನ್ ಮಾಡಿದ್ದೆ ಜೀವನ ಅಂತ ಎಲ್ಲಾ ಮಾಡ್ಕೊಂಡ್ ಬಂದದ್ನ ನೋವು ತಡಿಯಕ್ ಆಗ್ಲಿಲ್ವಲ್ಲ.
ಹ್ಮ್ ಹ್ಮ್
ನನ್ಗೂ ನಮ್ಮಪ್ಪ ಇದ್ದಿದ್ರೆ ಎಲ್ಲ ಹೇಳ್ಕೊಡ್ತಿದ್ರು, ಏನೂ ನನಗ್ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್
ಆದ್ರೆ ಆ ಟೈಮ್ ಹಂಗ್ ನಾನ್ ಮಾಡಿಸ್ಬಿಡ್ತು. ನಾನ್ ಏನ್ ಮಾಡ್ಬೇಕು ಅನ್ನೋಲ್ಲ, ಮೈಂಡ್ ಬ್ಲಾಕ್ ಫುಲ್. ಎಲ್ರಿಗೂ ಬುದ್ಧಿ ಹೇಳ್ತಿದ್ದೆ ನಾನು, ನಾನೇ ಬುದ್ಧಿ ಹೇಳ.
ಹ್ಮ್
ಇವ ನನ್ ಫ್ರೆಂಡು ಹಂಗೆ ಅಂತಾನೆ, ಎಲ್ಲಾರ್ಗು ಬುದ್ಧಿ ಹೇಳ್ತಾ ಇದ್ದೆ, ನೀನೇ ಬಿದ್ದೋಗ್ಬಿಟ್ಟೆ, ನಮ್ಗೆ ಎಷ್ಟ್ ಭಯ ಆಯ್ತು ಗೊತ್ತಾ ಇವಾಗ.
ಹ್ಮ್ ಹ್ಮ್.
ಏನ್
ನೀವ್ ಮನ್ಸ್ನ ನಿಮ್ ಹಿಡಿತದಲ್ಲಿ ಇಟ್ಕೊಂಡಿದ್ದೀರಿ. ಒಂದು ಇನ್ನೊಂದ್ ಕೇಳ್ತೀನಿ, ಆ ಹುಡ್ಗಿ ಅಷ್ಟು ಸುಂದರವಾಗಿರ್ತಾಳ?
ನನಗ ಅವಳು ಸುಂದರಾನೇ.
ಇಲ್ಲೇ ಇಲ್ಲೇ ಹಾಳಾಗೋದು ಹುಡುಗರು. ಹುಡುಗರು ಹೆಂಗ್ ಗೊತ್ತಾ, ಒಂದ್ಸತಿ ಮನ್ಸ್ ಕೊಟ್ರೆ ನನ್ ಪ್ರಾಣ ಹೋದ್ರು ಪರವಾಗಿಲ್ಲ ಅವಳು ಬೇಕು ಅಂತಾರೆ. ಬಟ್ ಹುಡುಗಿರ್ ಮನ್ಸ್ ಹಂಗಿರಲ್ಲ. ನಮ್ಗೆ ಜಸ್ಟ್ 14, ನಾನು ಹೇಳ್ತೀನಿ ಇನ್ನೊಂದ್ ಕೇಳ್ತೀನಿ ಕೇಳಿಸ್ಕೊಳ್ಳಿ, ನಮ್ಗೆ ಜಸ್ಟ್ 14% ಅಷ್ಟೇನೆ ನಮ್ಗೆ ಏನು ಸೆಕ್ಸ್ ಮಾಡ್ಬೇಕು, ಸೆಕ್ಸ್ ಇಂಟ್ರೆಸ್ಟ್ ಅನ್ನೋದು ಒಂದು ಅಟ್ರಾಕ್ಷನ್ ನಮ್ದು just 14%. But when comes to girls, women ಅಂತ ಬಂದಾಗ, ಒಂದ್ ಹುಡುಗಿ ಅಂತ ಬಂದಾಗ ಅವಳಿಗೆ 86% ಇರುತ್ತೆ. ಬಟ್ ನಾವು 14%ಗೆ ನಾವು ತೋರ್ಸ್ಕೊಂತೀವಿ. ಬಟ್ ಹುಡುಗಿರು 86% ಇದ್ರು ತೋರ್ಸ್ಕೊಳೋದಿಲ್ಲ.
ಹೌದು.
ಅಂದ್ರೆ ಅರ್ಥ ಮಾಡ್ಕೋಬೇಕು ಅವ್ರಿಗೆ ಎಷ್ಟು ತಡ್ಕೊಳೋ ಕೆಪಾಸಿಟಿ ಇದೆ ಅಂತ.
ಹ್ಮ್.
ಸೊ ನೀವ್ ಹೇಳ್ತೀರಾ ಆ ಹುಡ್ಗಿನೇ ನನ್ಗೆ ಅಂದ ಚಂದ ಅಂತ.
ಹ್ಮ್.
ಬಟ್ ನಿಮ್ ಆ ಕ್ಷಣದಲ್ಲಿ ನಿಮ್ ತಾಯಿನೋ, ನಿಮ್ ಮುಟ್ಟಿರೋ ಮಗಳ್ನೋ, ಹೆಂಡ್ತಿನೋ, ನಿಮ್ ಅಜ್ಜಿನೋ, ನಿಮ್ ಅಪ್ಪನೋ ನೆನ್ಸ್ಕೊಂಡಿದ್ರೆ ಈ ಪರಿಸ್ಥಿತಿ ನೀವು ಬರ್ತಿರ್ಲಿಲ್ಲ.
ಹೌದು, ಅವತ್ತು ಯಾವ್ದು ನನ್ ತಲೆಗ್ ಬರ್ಲಿಲ್ಲ ಸರ್.
ನಾನು ಅದೇ ಹೇಳ್ತಾ ಇರೋದು, ಯಾರು ತಲೆಗ್ ಆ ಟೈಮಿಗೆ ಬರೋದಿಲ್ಲ. ಯಾಕೆ ಹೇಳಿ? ಇಲ್ಲಿ ನಿನ್ ಇನ್ನೊಂದೇನ್ ಗೊತ್ತಾ ನಿಂಗ ಆಗಿರೋದು ಫ್ಯಾಕ್ಟ್ ಹೇಳ್ತೀನಿ. ಅವಳು ನನ್ ಜೊತೆ ಇರ್ಬೇಕು, ಅವಳ ಜೊತೆ ನನ್ ಪಕ್ಕ ಇಲ್ಲ, ಅವಳ ಜೊತೆ ಮಲಗಿದ್ದೆ, ಇವಾಗ ಅವಳು ನನ್ ಜೊತೆ ಇಲ್ಲ, ಮಾತಾಡಿದ್ದೆ ನಾನು ಅವಳ ಜೊತೆ ಇಲ್ಲ, ಏನ್ ಮಾಡೋದು ನನ್ಗೆ, ಏನ್ ಮಾಡ, ಅವಳು ಇಲ್ಲ ಅಂದ್ರೆ ನನ್ಗೆ ಆಗ್ತಾ ಇಲ್ಲ. ಈ ಒಂದ್ ಇಂಟೆನ್ಷನ್ ಇಟ್ಕೊಂಡು ನೀನ್ ಮಾಡಿರೋದಲ್ವಾ?
100ಗೆ 200%.
ಅಲ್ವಾ? ಇದು ಏನ್, ಇದು ರೀಸನ್ ಏನ್ ಗೊತ್ತಾ? ಅವಳ ಜೊತೆ ನೀನ್ ಕಳ್ದಿರೋ ಟೈಮ್, ಅವಳ ಜೊತೆ ನೀನ್ ಫಿಸಿಕಲಿ ಮೂವ್ ಆಗಿರ್ತೀಯ ನೋಡು, ಇದೇ ತುಂಬಾ ಕೊಟ್ಬಿಟ್ಟಿರುತ್ತೆ. ಇದು ಏನ್ ಗೊತ್ತಾ, ನಾವು ಮದ್ವೆ ಮಾಡ್ಕೊ ಬಂದ್ರೆ ಹೆಂಡತಿ ಅಲ್ಲ, 100 ಜನದ ಹತ್ರ ನಾವು ಮಲಗಿ ಎದ್ದೋಳಿದ್ರು ಆ ತೃಪ್ತಿ ಅಲ್ಲಿ ಸಿಗೋದಿಲ್ಲ.
ಹೌದು.
100%. ಈ ಒಂದ್ ಅದಕ್ಕೇನೆ ಹೇಳೋದು, ಪ್ರೀತಿಯಲ್ಲಿದ್ದಾಗ ಅವ್ರ ಜೊತೆ ಯಾವ ರೀತಿ ಬಿಹೇವ್ ಮಾಡ್ಬೇಕು ಅದೇ ರೀತಿ ಬಿಹೇವ್ ಮಾಡ್ಬೇಕು. ತುಂಬಾ ಪ್ರೀತಿ ಆದಾಗ ವಿಷಕಾರಿ ಆಗೋದು, ಪ್ರಾಣ ಕಳ್ಕೊಳೋದಿದೆ. ನನ್ನ ಇನ್ಸ್ಟಾ ಪೋಸ್ಟ್ ಅಲ್ಲಿ ಒಂದ್ ಹುಡುಗನ್ ಫೋಟೋ ಹಾಕಿದೀನಿ, ಸೇಮ್ ಕೇಸ್. ಇವಾಗ ನೀವು ಹೆಂಗ್ ಹೇಳ್ತಿದ್ರ ಸೇಮ್ ಕೇಸ್, ಬಟ್ ಅವ್ನ್ ನೀವು ಬದುಕಿದೀರಾ, ಅವ್ನ್ ಬದುಕಿಲ್ಲ, ಇಷ್ಟೇ ರೀಸನ್.
ನಾನು ಬದುಕ್ತಾ ಇರ್ಲಿಲ್ಲ ಸರ್ ಅವತ್, ನಮ್ಮ ಅಣ್ಣದಿರ್ ಇರ್ಲಿಲ್ಲ, ಯಾರು ಇಲ್ಲ ಅಂದ್ರೆ ನಾನು ಬದುಕ್ತಾ ಇರ್ಲಿಲ್ಲ ಅವತ್ತು.
ಅರ್ಥ ಆಯ್ತಾ?
2 ದಿನ ನೀರ್ ಕೊಟ್ಟಿಲ್ಲ ಸರ್, 2 ದಿನ. 2 ದಿನ ನೀರ್ ಕೊಟ್ಟಿಲ್ಲ, ಏನಿಲ್ಲ. ನನ್ ಮಗಳು ನೋಡ್ರೆ ನಾನು ಎದ್ರಕೊಂಡು ಓಡ್ತಾಳೆ, ನಮ್ಮ ಅಪ್ಪ ಹಿಂಗ್ ಕಕ್ಕಂತು ಅಂತ. ನನ್ ಹೆಂಡ್ತಿನೂ ಎದ್ರಕಂತಾಳೆ, ನನ್ ಹೆಂಡ್ತಿಗೆ ಅಪ್ಪ ಅಮ್ಮ ಯಾರು ಇಲ್ಲ ಅಂತದ್ರಲ್ಲಿ ಎಲ್ಲಾನು ಬಿಟ್ಟು ಇವಳನ್ನ ಅಕ್ಸೆಪ್ಟ್ ಮಾಡಿ ಮುಂದೆ ಬಂದೆ. ನನಗೆ ಯಾಕೆ ಈ ತರ ಮೋಸ ಆಯ್ತು ಅಂತ ನನ್ಗೆ ಗೊತ್ತಾಯ್ತು.
ಮೋಸ ನೀವ್ ಮಾಡಿಲ್ಲ, ಮೋಸ ಹೋಗಿದ್ದೀರಾ, ಅವಳು ಮೋಸ ಮಾಡಿದಾಳೆ, ಇಷ್ಟೇ ರಿಯಾಲಿಟಿ ಇದು. ಇದನ್ನ ನೀವು ಅಕ್ಸೆಪ್ಟ್ ಮಾಡ್ಲೇಬೇಕು.
ಅದೆಲ್ಲ ಬಿಟ್ಟಾಗಿ ಸರ್. ಈಗ ತಿರ್ಗಾ ಅವನ್ ಜೊತೆಲ್ಲ ಚೆನ್ನಾಗ್ ಅವ್ರ ಜೊತೆಲ್ಲ ಬೇರೆ ತರ ಫೀಲ್ ಆಗಲ್ವಾ ಸರ್?
ಹಾ, ನಾನು ಅದನ್ನ ಹೇಳ್ತಿರೋದು, ಇವೆಲ್ಲ ಪ್ರೀ ಪ್ಲಾನ್ಡ್ ಅಂತ.
ನೋಡಿ, ಹುಡುಗಿಯರಿಗೆ
ಜಸ್ಟ್ ಲೈಕ್ ಎ ಬಿಚ್ ಆ ತರ ಫೀಲ್ ಆಗಲ್ವಾ sir?
See, when comes to girls they do all the things, but ಏನ್ ಹೇಳ್ತೀನಿ ಗೊತ್ತಾ, ಇಲ್ಲಿ ಬಿಚ್ ಅನ್ನೋದು ಇನ್ನೊಂದು ಎಕ್ಸೆಟ್ರಾ. ಬಟ್ ಹುಡುಗಿಗೆ ಯಾರು ಹತ್ರ ಏನ್ ಪಡ್ಕೋಬೇಕು ಅದ್ ಪಡ್ಕೊಂಡಿದ ತಕ್ಷಣ ಒಂದೇ ಒಂದು ಸೆಕೆಂಡ್ ಅವರಲ್ಲಿ ಇರಲ್ಲ. ಅವ್ರಿಗೆ ಗೊತ್ತು ನಾವ್ ಹೆಂಗ್ ಬಚಾವ್ ಆಗ್ಬೇಕು ಅಂತ. ಈ ಸೊಸೈಟಿ ಹಂಗ್ ಮಾಡಿಕ್ಕಿದೆ ಅವ್ರನ್ನ. ಅವ್ರು ಮಾಡಿದ್ರೆ ತಪ್ಪಲ್ಲ.
ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಎಲ್ಲಾ ಮಾತಾಡ್ಬೇಕಾರೆ ಎಲ್ಲ ಅವಳ ಪರ, ನನ್ ಪರ ಏನೂ ಇಲ್ಲ. ಹೌದು, ನಿಂದೆ ತಪ್ಪು, ನಿಂದೆ ತಪ್ಪು, ನಿಂದೆ ತಪ್ಪು.
ಹೌದೌದು, ನಾನು ಅದೇ ಹೇಳ್ತಾ ಇಲ್ವಲ್ಲ, ನಾನು ಹೇಳದ್ನಲ್ಲ ತಪ್ಪಿದೆ ಅಂತ.
ಹ್ಮ್
ಅದು ತಪ್ಪು ಈ ನಮ್ ಕಡೆಯಿಂದ ಅವ್ರ ಕಡೆ ಇರಂಗ್ ನೀನ್ ಮಾಡಿದಿದ್ರೆ ಇವತ್ತೊಂದ್ ದಿವಸ, ಟು ಬಿ ಫ್ರಾಂಕ್ ನಾನು ಹೇಳ್ತಿದ್ದೆ, ನಾನು ಯಾರ ಹತ್ರ ಬೇಕಾದ್ರೂ ನಾನ್ ಮಾತಾಡ್ತಿದ್ದೆ, ನಿನ್ಗೇನ್ ಹೆಲ್ಪ್, ಅವಳಗ್ ಶಿಕ್ಷೆ ಆಗ್ಬೇಕು ಅಂತ. ಈಗ್ಲೂ ಅಷ್ಟೇನೆ, ನೀನ್ ಆ ಕೊಡ್ತಿರೋ ಡಾಕ್ಯುಮೆಂಟ್ಸ್ ಅಂದ್ರೆ ಏನೇನ್ ಕೊಟ್ಟಿದ್ಯಾ ಏನು ಅಂತ. ನನ್ಗೆ ಫಸ್ಟ್ ಆದ್ರೆ 420 ಕೇಸ್ ಒಂದ್ ಇರ್ತೈತೆ, ಅಂದ್ರೆ ಆರ್ಟಿಕಲ್ 420 ಅಂತ ಇತ್ತು. ಸೊ ಅದನ್ನ ತೆಗೆದು ಬಿಟ್ಟು ಇವಾಗ 318 319 ಮಾಡಿದ್ದಾರೆ.
ಹೌದು
ಆ ಅಂಡರ್ ಮೇಲೆ ಬೇಕಿದ್ರೆ ನಾವು ಕೇಸ್ ಫೈಲ್ ಮಾಡ್ಬೋದು.
ಹೌದು.
ಬಟ್ ಇಲ್ಲಿ ಏನ್ ಅಂತಂದ್ರೆ, ಇವಾಗ ನೀವ್ ಹೇಳಿದ್ರಿ ನಾ ಅವಳು 100% ಅಲ್ಲಿ 75% ನಾನ್ ಮಾಡಿ 25% ಮಾಡಿದಾಳೆ ಅಂತ.
ಹ್ಮ್ ಹ್ಮ್
ಸೊ ಅದ್ರಿಂದ ನಾವ್ ಏನ್ ಮಾಡಕ್ ಆಗಲ್ವಲ್ಲ ಇವಾಗ.
ಅಂದ್ರೆ ನಾನ್ 75% ಮಾಡಿದ್ ಸರ್.
ಅದೇ ನಾನು ಹೇಳ್ತಾ ಇರೋದು, ನಿಮ್ಗೆ ಕೊಟ್ಟಿರೋದು ಏನಾದ್ರು ಸಾಕ್ಷಿ ಇದ್ರೆ ಖಂಡಿತ ನಾವು ರಿಕವರಿ ಮಾಡ್ಕೋಬಹುದು.
ಹ್ಮ್ ಹ್ಮ್
ಯಾಕಂದ್ರೆ ಕೋಲಾರಲ್ಲಿ ಸೇಮ್ ಸಿಚುವೇಶನ್, ಒಂದ್ 24 ವರ್ಷದ ಹುಡುಗ ದುಡ್ದು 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 80 ಲಕ್ಷದವರೆಗೂ ಕೊಟ್ಟಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಅವನು ರಿಕವರಿ ಮಾಡ್ಸಿದ್ವಿ ನಾವು ರೀಸೆಂಟ್ ಆಗಿ.
ಓಕೆ.
ಅವಳು ಬೇರೆ ಹುಡುಗನ್ನ ಬರೀ ಕ್ಯಾಸ್ಟ್ಗೋಸ್ಕರ ಅವನ್ ಜೊತೆ 6-7 ವರ್ಷ ಇದ್ದು, ಬೇರೆ ಅಂದ್ರೆ ಅವರು ಇವರು ಕೆಳಗಿನ ಜಾತಿ ಅವ್ರ ಮೇಲ್ ಜಾತಿ, ಅಂದ್ರೆ ಹುಡುಗಿ ಬಂದು ಗೌಡಸ್ ಅಂತೆ, ಹುಡುಗ ಬಂದು ಯಾರೋ ಗೊತ್ತಿಲ್ಲ, ಹಂಗ ಅನ್ಬಿಟ್ಟು ಬೇಡ ಅಂದ್ರೆ ಆ 6 to 7 times abortion ಮಾಡಿಸ್ಕೊಂಡಿದ್ದಾಳೆ.
ಹ್ಮ್ ಹ್ಮ್ ಹೌದು.
ಆ ಮದ್ವೆ ಆಗಿರೋ ಹುಡುಗನ್ಗೂ ಗೊತ್ತು, ಅವ್ನ್ ಪ್ರಜ್ವಲ್ ಗೌಡನ ಸಮಥಿಂಗ್ ಏನೋ ಇದೆ ಅವನ ಹೆಸರು,
ಹ್ಮ್
ಅವನಿಗೂನು ಗೊತ್ತಿದೆ ಇವಳು ಆ ಸಲ ಪ್ರೆಗ್ನೆಂಟ್ ಆಗಿ ಅಬೋರ್ಷನ್ ಮಾಡಿಸ್ಕೊಂಡಿದ್ದಾಳೆ.
ಹ್ಮ್
Because of ಜಾತಿಗೋಸ್ಕರ ಆ ಹುಡುಗನ್ಗೆ ಏಜ್ ಆಗಿತ್ತು, ಒಂದ್ 34 35 ಆಗಿತ್ತು, ಅದಕ್ಕೆ ಹುಡುಗಿ ಸಿಕ್ಕಿಲ್ಲ ಅಂತ ಇವ್ನ್ ಮಾಡ್ಕೊಂಡ್ಬಿಟ್ಟ.
ಹೌದು.
ಸೊ ಲಾಸ್ಟ್ ಅಲ್ಲಿ ಅವ್ನ್ ಪೈನ್ ತಿಂದು ಏನೋ ಮಾಡಿ ತಿರ್ಗಾ ಲಾಸ್ಟ್ ಗೆಲ್ಲ ರಿಕವರಿ ಮಾಡ್ಕೊಳ್ತಿ. ಅವಳು ಬಾಯ್ ಬಿಟ್ಟಿದ್ ಏನಪ್ಪಾ ಅಂತಂದ್ರೆ, ನಾನ್ ಅವನ ಹತ್ರ ಹೋಗಿದ್ದೆ ದುಡ್ಡುಗೋಸ್ಕರ,
ಹ್ಮ್
ಅವನ ಹತ್ರ ನಾನ್ ಮಲಗಿದ್ದೆ ದುಡ್ಡುಗೋಸ್ಕರ, ಒಂದು ಮನೆ ಕಟ್ಸ್ಕೊಂಡು ಒಂದ್ ಕಾರ್ ಕೊಡ್ಸ್ಕೊಂಡು 80 ಲಕ್ಷ ಕ್ಯಾಶ್ ಚೈನ್ ಎಲ್ಲಾ ಮಾಡಿದಾಳೆ.
ಹ್ಮ್
ಇಷ್ಟು ರಿಕವರಿ ಮಾಡ್ಕೊಡ್ ಕೊಟ್. ಅವನ್ ಇನ್ನೊಂದು ಬ್ರಿಲಿಯಂಟ್ ಏನಂದ್ರೆ, is well educated, ಅವನೆಲ್ಲ ಪ್ರೂಫ್ಸ್ ಇಟ್ಕೊಂಡಿದ್ದ, ಅದೇ ಕಾರಣಕ್ಕೆ ನಾವು ಕೊಡ್ಸಕ್ ಆಗಿದ್ದಿಲ್ಲ, ಅಂದ್ರೆ ಆಗ್ತಿರ್ಲಿಲ್ಲ.
ಹೌದು.
ಹಿಂಗೆ ಗರ್ಲ್ಸ್ ಅನ್ನೋದ್ ಮೈಂಡ್ ಸೆಟ್ ಗೆ ಹೆಂಗ್ ಬರೋದು ಗೊತ್ತಾ, ಮದ್ವೆಗ್ ಮುಂಚೆ ಇರೋ ಗರ್ಲ್ಸ್ ಬೇರೆ, ಮದ್ವೆ ಆದ್ಮೇಲೆ ಇರೋ ಗರ್ಲ್ಸ್ ಬೇರೆ.
ಹೌದು.
ಬಟ್ ನೀವಂದ್ರಿ ಸ್ಟೇಷನ್ ಅಲ್ಲೂ ಯಾರ್ ಪರ ನನ್ ಪರ ಮಾತಾಡಿಲ್ಲ ಅಂತಂತ.
ಹ್ಮ್ ಹಾ?
ಸ್ಟೇಷನ್ ಅಲ್ಲಿ ನೀವು ಕಂಪ್ಲೇಂಟ್ ಏನು ಕೊಟ್ಟಿದೀನಿ ಅಂತಂದ್ರಲ್ಲ, ಏನ್ ಬೇಸಿದ ಮೇಲೆ ಕಂಪ್ಲೇಂಟ್ ಕೊಟ್ರಿ ನೀವು?
ಹ್ಮ್. ಅದೇ ನನಗೆ ಮಾನಸಿಕ ಕಿರುಕುಳ ಕೊಡ್ತಾನೆ.